ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಕರ್ನಾಟಕದ ಜೋಳದ ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಜೋಳ ಬಿಳಿ ಜೋಳ ಬಂದು ಒಂದು ಕ್ವಿಂಟಲ್ಗೆ ಹದಿನಾರು ನೂರು ರೂಪಾಯಿದಿಂದ ಐದು ಸಾವಿರ ರೂಪಾಯಿ ತನಕ ಇದೆ ನೋಡಿ. ಅಂದರೆ ಕನಿಷ್ಠ ಬೆಲೆ ಬಂದು ಹದಿನಾರು ನೂರು ರೂಪಾಯಿ ಹಿಡಿದು ಐದು ಸಾವಿರ ತನಕ ಇದೆ. ಹಾಗೆ ಲೋಕಲ್ ಜೋಳ ಬಂದು ಹದಿನಾಲ್ಕು ನೂರು ರೂಪಾಯಿದಿಂದ ಮೂರು ಸಾವಿರದ ಎರಡು ನೂರು ರೂಪಾಯಿ ತನಕ ಇದೆ ನೋಡಿ. ಲೋಕಲ್ ಜೋಳ ಬಂದು ಹದಿನಾಲ್ಕು ನೂರರಿಂದ ಮೂರು ಸಾವಿರದ ಎರಡು ನೂರು. ಹೈಬ್ರಿಡ್ ಜೋಳ ಬಂದು ಒಂದು ಕ್ವಿಂಟಲ್ಗೆ ಹದಿನೆಂಟು ನೂರು ರೂಪಾಯಿದಿಂದ ಇಪ್ಪತ್ತೆಂಟು ನೂರು ರೂಪಾಯಿ ತನಕ ಇದೆ ನೋಡಿ ಹೈಬ್ರಿಡ್ ಜೋಳ. ಹಾಗೆ ಹೈಬ್ರಿಡ್ ಜೋಳ ಬಂದು ಹದಿನೆಂಟುನೂರ ಹತ್ತು ರೂಪಾಯಿದಿಂದ ಹದಿನೆ ಮೂರು ಸಾವಿರ ರೂಪಾಯಿ ತನಕ ಇದೆ. ಹಾಗೆ ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ, ವಿಡಿಯೋ ಇಷ್ಟ ಅಂದರೆ ಲೈಕ್ ಕೂಡ ಮಾಡಿ ರೈತರೇ.